ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಗೆ ಗಿಫ್ಟ್ ಮಾಡ್ತಿದ್ದಾರೆ ಅರ್ಜುನ್. ಗಿಫ್ಟ್ ಮಾಡ್ತಿದ್ದಾರೆ ಅನ್ನೋಕ್ಕಿಂತ ಭಾರ್ಗವಿಯ ಪ್ರೀತಿಯ ಆ ಒಂದು ಗಾಡಿಯನ್ನು ವಾಪಸ್ ಕೊಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ಜೆ ಪಿ ಪಾಟೀಲ್ ನೋಡ್ಬಿಡ್ತಾರ. ಅತ್ತ ಕಡೆ ವಲ್ಲಭನ ಮನೆಯಿಂದ ಹೊರಗಡೆ ದಬ್ಲೇಬೇಕು ಅಂತ ನಂದನ್ ಅವರು ಸಿಡಿದೇಳ್ತಾ ಇದ್ರ ನಂದನ್ ಅವರ ವಿರುದ್ಧನ ನಿಂತ್ಕೊಂಡ್ಬಿಟ್ರು ವಲ್ಲಭನ ಪ್ರೀತಿಯ ಅಮ್ಮ ಗಿರಿಜಮ್ಮ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಭಾರ್ಗವಿಗೆ ವಲ್ಲಭ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕಲ್ಲಿ ಏನಾದರೂ ಭಾರ್ಗವಿ ಗೆದ್ರೆ ಖಂಡಿತ ಅವಳು ಅರ್ಜುನನ್ನ ಪ್ರೀತಿ ಮಾಡ್ತಿಲ್ಲ ಅಂತ. ಅಂದರೆ ಇಲ್ಲಿ ಭಾರ್ಗವಿ ದಿನಪೂರ್ತಿ ಅರ್ಜುನ ನೆನಪು ಮಾಡ್ಕೋಬಾರ್ದು, ಆಗ ಮಾತ್ರ ಅವನು ನೆನಪಿಗೆ ಬರಲಿಲ್ಲ ಅಂದರೆ ಅವಳು ಅವನ ಪ್ರೀತಿಯಲ್ಲಿ ಬಿದ್ದಿಲ್ಲ. ಇಲ್ಲ ಅಂದರೆ ಅವಳು ಏನಾದರೂ ನೆನಪು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಅರ್ಜುನನ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಅನ್ನೋದು. ಆ ಒಂದು ಎಕ್ಸಾಮಿನನ್ನು ಮಾಡಬೇಕು ಅಂತ ಭಾರ್ಗವಿ ಕೂಡ ಅಂದ್ಕೊಂಡಿದ್ದಾಳೆ. ಯಾವುದೇ ಕಾರಣಕ್ಕೂ ಇವತ್ತೆಲ್ಲ ನಾನು ಅರ್ಜುನ್ ಬಗ್ಗೆ ಯೋಚನೆನೇ ಮಾಡಬಾರ್ದು ಅಂತ ಅನ್ಕೋತಾಳೆ. ಆದರೆ ಏನಪ್ಪ ಮಾಡೋದು, ಆ ಕಡೆ ಅರ್ಜುನ್ ಯೋಚನೆ ಮಾಡ್ತಿದ್ದಾನಲ್ಲ ಭಾರ್ಗವಿ ಬಗ್ಗೆ, ಅದೇ ಕಾರಣಕ್ಕೆ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡಿಬಿಡ್ತಾರೆ. ಭಾರ್ಗವಿನ ಭೇಟಿ ಮಾಡಬೇಕು ಅಂತಾರೆ. ಈ ಕಡೆ ಕಾಲ್ನೇ ರಿಸೀವ್ ಮಾಡೋಕ್ಕೆ ಸಂಕಷ್ಟ ಪಟ್ಕೊಂಡು ಬೇಡ ಬೇಡ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿದ ಭಾರ್ಗವಿ ಅದೇ ರೀತಿ ಬೇಡ ಬೇಡ ಅಂದ್ಕೊಂಡೆ ಮೀಟ್ ಮಾಡೋದಕ್ಕೂ ಕೂಡ ಒಪ್ಕೊಂಡ್ಬಿಡ್ತಾಳೆ. ಅಯ್ಯೋ ಏನಾಗಿದೆ ನನಗೆ, ಏನು ಮಾಡ್ತಿದ್ದೇನೆ ನಾನು, ಏನೋ ಏನೋ ಆಗಿದೆ, ಮನಸ್ಸು ಆ ಹಾದಿ ತಪ್ಪದ ಅಂತಾರಲ್ಲ, ಅದೇ ರೀತಿ ಭಾರ್ಗವಿಯ ಒಂದು ಮನಸ್ಸು ಕೂಡ ಹಾದಿ ತಪ್ಪದ. ಅರ್ಜುನನ ಪ್ರೀತಿಯಲ್ಲಿ ಇಲ್ಲಿ ಭಾರ್ಗವಿ ಹಾಗೆ ಜಾರಿ ಬೀಳ್ತದಾಳೆ ಅಂತಾನೆ ಹೇಳ್ಬೋದು. ಬಟ್ ಆದರೂ ಕೂಡ ಭೇಟಿ ಮಾಡೋದೇ ಒಳ್ಳೇದು, ನನಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ, ಅರ್ಜುನನ ಪ್ರೀತಿ ಮಾಡ್ತಿದ್ದನೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಭಾರ್ಗವಿ ಅರ್ಜುನನ ಭೇಟಿಗೆ ಮುಂದಾಗಿ ಬಿಡ್ತಾಳೆ. ಇತ್ತ ಕಡೆ ಇಷ್ಟು ದಿನ ಭೇಟಿನೇ ಬೇರೆ ರೀತಿ ಇತ್ತು ಭಾರ್ಗವಿದು, ಈ ಬಾರಿನೇ ಭೇಟಿ ಬೇರೆ ರೀತಿ ಇದೆ ಭಾರ್ಗವಿದು. ಅರ್ಜುನನ್ನ ಭೇಟಿ ಮಾಡೋಕೆ ಹೋಗ್ತಿದ್ರೆ ಏನೋ ಒಂದು ರೀತಿಯ ಶಿವರಿಂಗ್ ಆಗ್ತದೆ ಭಾರ್ಗವಿಗೆ. ಅರ್ಜುನನ್ನ ನೋಡೋಕೆ ಒಂದು ರೀತಿ ನಾಚಿಕೆ ಆಗ್ತದೆ. ಆ ಕಡೆ ಅರ್ಜುನ್ ಕೂಡ ಒಂದು ಕೆರೆ ಹತ್ರ ನಿಂತ್ಕೊಂಡು ಭಾರ್ಗವಿಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಕೊನೆಗೂ ಭಾರ್ಗವಿ ಬರ್ತಿದ್ದಾಗ ಇಲ್ಲಿ ಅರ್ಜುನ್ ಕೂಡ ತನ್ನ ಮೊದಲು ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯನ ಹೇಳಿ ಪ್ರಪೋಸ್ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಆತ ಕಡೆ ಭಾರ್ಗವಿ ಕೂಡ ಹೋಗಿದ್ದೆ. ಇತ್ತ ಕಡೆ ಮೊದಲು ಅರ್ಜುನ್ ಎಂಗೇಜ್ಮೆಂಟ್ ಆಯ್ತಾ ಇಲ್ವಾ ಅಂತ ತಿಳ್ಕೊಬೇಕು ಅಂತಾನೆ ಬರ್ತಾಳೆ. ಅದೇ ಕಾರಣಕ್ಕೋಸ್ಕರ ಟೈಮ್ ಕೇಳೋ ನೆಪದಲ್ಲಿ ಕೈಯಲ್ಲಿ ಉಂಗುರವನ್ನ ಗಮನಿಸ್ತಾಳೆ. ಭಾರ್ಗವಿಗೆ ಒಂದು ರೀತಿಯ ಸಮಾಧಾನ ಆಗತ್ತೆ, ಯಾಕಂದ್ರೆ ಉಂಗುರ ಕಾಣಿಸೋದಿಲ್ಲ. ತದನಂತರ ಇತ್ತ ಕಡೆ ಅರ್ಜುನ ನಾನು ನಿಮ್ಮ ಹತ್ರ ಒಂದು ವಿಷಯನ ಮಾತಾಡಬೇಕು ಅಂತ ಹೇಳ್ತಿದ್ರೆ, ಈ ಕಡೆ ಭಾರ್ಗವಿ ಏನು ವಿಷಯ ಏನು ಅಂತ ಕೇಳಿದಾಗ ಅದು ನಾನು ಯಾರು ಅಂದರೆ ಅಂತ ಹೇಳೋಕೆ ಶುರು ಮಾಡ್ಕೋತಾರೆ. ಪಾಪ ಅಷ್ಟರಲ್ಲಿ ಅರ್ಜುನ ಹೇಳೋಕೆ ಅಡ್ಡಿ ಬರೋದು ಹೂ ಮಾರೋರು. ಆ ಹೂ ಮಾರೋರು ಬಂದಿದೆ, ಅಯ್ಯೋ ನಿಮ್ಮ ಹೆಂಡತಿಗೆ ಹೂ ಕೊಡಿಸಿ ನನ್ನ ಕೈಯಾರೆ, ನಾನೇ ತುಂಬ ಚೆನ್ನಾಗಿ ಹೂವು ಕಟ್ಟಿದ್ದೀನಿ ಅಂದಾಗ, ಅಯ್ಯೋ ನನ್ನ ಹೆಂಡತಿ ಅಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಹೆಂಡತಿ ಆಗಿಲ್ಲ ಅಂದರೆ ಏನಂತೆ, ಮುಂದೆ ಹೆಂಡತಿ ಆಗೋರ್ತಾನೆ, ಕೊಡಿಸಿ ಅಂತ ಹೇಳಿ ಹತ್ರ ಬರ್ತಾರೆ, ಹೂವನ್ನ ಕೂಡ ಕೊಡ್ತಾರೆ. ಈ ಕಡೆ ಅರ್ಜುನ ಹೂವನ್ನು ತೆಗೆದು ಭಾರ್ಗವಿಗೆ ಕೊಟ್ಟರೆ, ಕೊಡೋಕೆ ಹೋದರೆ ಇಲ್ಲಿ ಹೂವು ಅಮ್ಮ ಏನಿದು ಹೂವು ಕೊಡ್ತಿದ್ರಲ್ಲ ನೀವೇ ನಿಮ್ಮ ಹುಡುಗಿಗೆ ಮುಟ್ಸಿ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಕೂಡ ಟರ್ನ್ ಮಾಡ್ಕೋತಾಳೆ. ಫೈನಲಿ ಹೂವನ್ನು ಮುಟ್ಸೇ ಬಿಡ್ತಾರೆ ಇಲ್ಲಿ ಅರ್ಜುನ್ ತನ್ನ ಪ್ರೀತಿಯ ದೇವತೆ ಭಾರ್ಗವಿಗೆ. ನಂತರ ದುಡ್ಡು ಕೊಡ್ತಾರೆ. ಹೂವಮ್ಮ ಅಂತೂ ನೀವಿಬ್ರು ಚೆನ್ನಾಗಿರಿ ನೂರು ಕಾಲ ಅಂತ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಭಾರ್ಗವಿ ಅರ್ಜುನ್ ಹುಡುಗಿ ಬಗ್ಗೆ ತಿಳ್ಕೊಬೇಕು, ಎಂಗೇಜ್ಮೆಂಟ್ ಆಗಿದೆಯೋ ಇಲ್ವೋ ಅಂತ. ಅದೇ ಕಾರಣಕ್ಕೋಸ್ಕರನೇ ನಿಮ್ಮ ಹುಡುಗಿ ಬೇಜಾರು ಮಾಡ್ಕೊಳ್ಳಲ್ವಾ ಈ ರೀತಿಯಾಗಿ ಹೂ ಮುಟ್ಸೋದ್ರಿಂದ ಇನ್ನೊಂದು ಹುಡುಗಿಗೆ ಅಂದಾಗ, ಯಾರು ನನ್ನ ಹುಡುಗಿ ಅಂತ ಅರ್ಜುನ್ ಕೇಳ್ತಿದ್ರೆ, ಅದೇ ನಿಮ್ಮ ಎಂಗೇಜ್ಮೆಂಟ್ ಆಯ್ತಲ್ಲ ಆ ಹುಡುಗಿ ಜೊತೆ ಮಾತಾಡ್ತಿದ್ದೀನಿ ಆ ಹುಡುಗಿ ವಿಶ್ವವಾಗಿ ಅಂತ ಭಾರ್ಗವಿ ಹೇಳಿದಾಗ, ಯಾವ ಎಂಗೇಜ್ಮೆಂಟ್ ಆಯಿತು, ಸದ್ಯ ನಂಗೆ ಅವಳು ಕಂಡ್ರೆ ಆಗಲ್ಲ, ಅವಳು ಅಂದರೆ ನನಗೆ ಇರಿಟೇಟು, ಸದ್ಯ ದೇವರ ದಯೆ ಎಂಗೇಜ್ಮೆಂಟೇ ಸರಿಯಾಗಿ ಆಗಲಿಲ್ಲ, ಜೊತೆಗೆ ರಿಂಗ್ ಎಕ್ಸ್ಚೇಂಜ್ ಕೂಡ ಆಗಿಲ್ಲ ಅಂತ ಅರ್ಜುನ್ ಹೇಳಿದ ತಕ್ಷಣ ಭಾರ್ಗವಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ತದನಂತರ ಇಲ್ಲಿ ಮತ್ತೆ ಅರ್ಜುನ್ ನಾನು ಜೆ ಪಿ ಪಾಟೀಲ್ ಮಗ ಅಂತ ಹೇಳೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಭಾರ್ಗವಿ, ನನಗೂ ಕೂಡ ಅವತ್ತು ಹುಡುಗ ನೋಡೋ ಶಾಸ್ತ್ರ ಆಯಿತು, ಎಷ್ಟು ಕೋಇನ್ಸಿಡೆನ್ಸ್ ಅಲ್ವಾ, ನಿಮಗೆ ಅವತ್ತು ಅಲ್ಲಿ ಎಂಗೇಜ್ಮೆಂಟ್, ನನಗೆ ಇಲ್ಲಿ ಹುಡುಗನ ನೋಡೋಕೆ ಬಂದಿದ್ರು ಅಂದಾಗ ಈ ಕಡೆ ಅರ್ಜುನ್ಗೆ ಒಂದು ರೀತಿ ಬೇಜಾರ ಆಗ್ಬಿಡತ್ತೆ. ಏನು ಮಾತಾಡ್ತಿದ್ರ ಭಾರ್ಗವಿ ಅವರ, ನೀವು ನಿಜವಾಗ್ಲೂ ಹುಡುಗ ನೋಡೋಕೆ ಬಂದಿದ್ದ ಅಂದಾಗ, ಹೌದು ಪಾರ್ಥ ನಿಜವಾಗ್ಲೂ ಬಂದಿದ್ರು ಅಂತಾರೆ. ಏನಾಯ್ತು ಒಪ್ಕೊಂಬಿಟ್ರ ಅಂದಾಗ, ಬೇಕು ಬೇಕು ಅಂತ ಇಲ್ಲಿ ಹೌದು ಪಾರ್ಥ ಒಪ್ಕೊಂಬಿಟ್ಟೆ, ಮನೆಯವರೆಲ್ಲ ಒಪ್ಕೊಂಡ್ರು, ಹಾಗಾಗಿ ನಾನು ಕೂಡ ಒಪ್ಕೊಂಬಿಟ್ಟೆ ಅಂತ ಸುಳ್ಳು ಹೇಳ್ಬಿಡ್ತಾಳೆ ಭಾರ್ಗವಿ. ಈ ಕಡೆ ಅರ್ಜುನ್ ಮನ್ಸಿಗೆ ತುಂಬಾನೇ ಘಾಸಿ ಆಗ್ಬಿಡತ್ತೆ, ತುಂಬಾ ನೊಂದ್ಕೊಂಡ್ಬಿಡ್ತಾರೆ. ಈ ಕಡೆ ಏನೋ ಹೇಳಬೇಕು ಅನ್ಕೊಂಡ್ರಲ್ವಾ, ಹೇಳಿ ಪಾರ್ಥ ಅಂದಾಗ, ಬೇಡ ಬಿಡಿ ಮೇಡಮ್ ಈಗ ಏನೂನು, ಹೌದು ನಿಮ್ಮ ಕೇಸ್ ವಿಷಯ ಏನಾಯಿತು, ಎಲ್ಲಿ ತನಕ ಬಂತು ಅಂತ ಆ ವಿಷಯ ಎತ್ಬಿಡ್ತಾರೆ ಅರ್ಜುನ್ನ. ತದನಂತರ ಈ ಕಡೆ ಭಾರ್ಗವಿ ಕೂಡ ಅದೇ ವಿಷಯ ಮಾತಾಡೋಕೆ ಶುರು ಮಾಡ್ಕೋತಾಳೆ. ಅದೇ ನೀವು ನನ್ನನ್ನು ಅವತ್ತು ಅಂತ ರೌಡಿಯಿಂದ ಕಾಪಾಡಿದ್ರಲ್ವಾ, ಆ ರೌಡಿ ಸುನೀಲ ಅವನು ನಿಜವಾಗ್ಲೂ ಆತ್ಮಹತ್ಯೆ ಮಾಡಿಕೊಂಡು ತೀರ್ ಹೋಗಿದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಒಳ್ಳೇದೇ ಆಯ್ತಲ್ಲ ಬಿಡಿ ಮೇಡಮ್, ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದ ಅವನು ಅಂತ ಅರ್ಜುನ್ ಹೇಳಿದಕ್ಕೆ, ಅಯ್ಯೋ ಅವ್ನು ನನಗೆ ಸಿಕ್ಬಿದ್ದಿದ್ದ, ಅದನ್ನೆಲ್ಲ ಮಾಡಿಸಿದ್ದು ಶಕ್ತಿ ಪ್ರಸಾದ್ ಅಂತ ಕೂಡ ಹೇಳಿ ಸಾಕ್ಷಿ ಆಗ್ತೀನಿ ಅಂತ ಕೂಡ ಹೇಳಿದ್ದ. ಆದರೆ ಅಲ್ಲಿನ ಸಬ್ ಇನ್ಸ್ಪೆಕ್ಟರೇ ಅವನಿಗೆ ವಿಷ ಉಣಿಸಿ ನಿಜವಾಗ್ಲೂ ಅವನನ್ನು ಸಾಯಿಸ್ಬಿಟ್ಟಿದ್ದಾರೆ ಪಾರ್ಥ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಖಂಡಿತ ಇದೆಲ್ಲ ಕೆಲಸ ಶಕ್ತಿ ಪ್ರಸಾದ್ ಮೇಡಮ್, ಶಕ್ತಿ ಪ್ರಸಾದ್ ಮತ್ತೆ ಅವರ ಮಗ ಖಂಡಿತ ಒಳ್ಳೆಯವರಲ್ಲ, ನೀವು ಅವನಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಅರ್ಜುನ್ ಹೇಳೋದಕ್ಕೆ ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಪಾರ್ಥ. ಈ ಕಡೆ ಅಪ್ಪ ಹುಷಾರಾಗ್ತಿದ್ದಾರೆ, ಈ ಕಡೆ ನನ್ನ ಕೇಸ್ಗೆ ಹೋದ್ರೆ ಅವರೆಲ್ಲ ತೊಂದರೆ ಕೊಡ್ತಾರೆ, ಸುಮ್ಮನೆ ವಿನಾಕಾರಣ ನನ್ನ ಅಪ್ಪ ಅಮ್ಮಂಗೆ ತೊಂದರೆ ಆಗ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಹೇಳೋದಕ್ಕೆ ಏನು ಮಾತಾಡ್ತಿದ್ರ ಮೇಡಮ್, ಹಾಗಿದ್ರೆ ಈ ಒಂದು ಕೇಸಿಂದ ಹಿಂದೆ ಸರಿಬೇಕು ಅಂತ ಯೋಚನೆ ಮಾಡ್ತಿದ್ರ, ನೀವೇ ಈ ರೀತಿ ಯೋಚನೆ ಮಾಡಿಬಿಟ್ರೆ ಕಾಮನ್ ಪೀಪಲ್ ಏನು ಮಾಡಬೇಕು? ನಿಜವಾಗ್ಲೂ ಅವತ್ತು ಸಂಧ್ಯಾಗೆ ನೀವು ಮುಂದೆ ಬಂದು ಸಹಾಯ ಮಾಡಿ ನ್ಯಾಯ ಕೊಡ್ಸೋಕೆ ನೋಡಿದ್ರೆ ಅದರಿಂದ ಇಷ್ಟೆಲ್ಲ ಆಗ್ತದೆ, ಹಾಗಂದ ಮಾತ್ರಕ್ಕೆ ಹೆದರ್ಕೊಂಡು ಹಿಂದೆ ಸರಿದ್ರೆ ನಿಜವಾಗ್ಲೂ ಏನು ಅರ್ಥ ಮೇಡಮ್? ತುಂಬ ಜನಕ್ಕೆ ಈ ಧೈರ್ಯ ಇರೋದಿಲ್ಲ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಾನೆ ಅನ್ಕೋತಾರೆ, ಬಟ್ ಧೈರ್ಯ ಸಾಕಾಗೋದಿಲ್ಲ, ಇಂಥವ್ರಿಗೆ ಎದುರ್ಕೊಂಡ್ಬಿಡ್ತಾರೆ. ಆದರೆ ನೀವು ಧೈರ್ಯವಾಗಿ ಮುಂದೆ ಬಂದಿದ್ರೆ ಎಷ್ಟು ಜನ ಧೈರ್ಯವಾಗಿ ಮುಂದೆ ಬರ್ತಾರೆ ನ್ಯಾಯ ಕೊಡ್ಸೋಣ ಅಂತ.
ಬಟ್ ಎಷ್ಟು ಜನ ಹಣದ ಆಮಿಷಕ್ಕೋ ಅಥವಾ ಬೆದರಿಕೆಗೋ ಹೆದರ್ಕೊಂಡು ಮತ್ತೆ ಹಿಂದೆ ಸರಿತಾರೆ. ನೀವು ಕೂಡ ಅದೇ ರೀತಿ ಮಾಡಿಬಿಟ್ರೆ ಏನು ಅರ್ಥ ಮೇಡಮ್? ಖಂಡಿತ ಇಲ್ಲ. ನೀವು ಈ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು. ಇಂಥವ್ರನ್ನೆಲ್ಲ ಪಟ್ ತಕ್ಕ ಪಾಠ ಕಲಿಸಿ ಅವ್ರಿಗೆ ಶಿಕ್ಷೆ ಕೊಡಿಸಿ ನ್ಯಾಯವನ್ನು ಎತ್ತಿಳಿಬೇಕು. ನಿಮ್ಮಂಥವ್ರಿಂದ ಮಾತ್ರ ತಾನೇ ಒಳ್ಳೆ ಮೆಸೇಜ್ ಕೊಟ್ಟು ಸಮಾಜನ ಸರಿದಾರಿಯಲ್ಲಿ ತರೋಕೆ ಸಾಧ್ಯ ಅಂತ ನೀವೇ ಈ ರೀತಿ ಹಿಂದೆ ಸರಿದ್ರೆ ಹೇಗೆ ಅಂತ ಅರ್ಜುನ್ ಹೇಳ್ತಿದ್ರೆ, ಹಾಗಿದ್ರೆ ನಾನು ಆ ಕೇಸ್ ತಗೋಬೇಕು ಅಂತ ಹೇಳ್ತಿದ್ಯಾ ಪಾರ್ಥ, ಹಾಗಿದ್ರೆ ನನ್ನ ಮನೆಯವ್ರ ಕತೆ ಏನು ಮಾಡೋದು ಅಂತ ಭಾರ್ಗವಿ ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ನೀವು ಜಸ್ಟ್ ಕೇಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಮನೆ, ಅಪ್ಪ ಅಮ್ಮ, ನಿಮ್ಮ ಅತ್ತೆ ಎಲ್ಲರನ್ನ ಕೂಡ ನಾನು ನೋಡ್ಕೋತೀನಿ, ಅದು ನನ್ನ ಜವಾಬ್ದಾರಿ. ಜಸ್ಟ್ ನೀವು ಆ ಒಂದು ವಿಕ್ಕಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅರ್ಜುನ್ ಹೇಳಿದಾಗ, ಏನಿದು ಪಾರ್ಥ, ಈಗ ತಾನೇ ನಾನು ನಿನ್ನ ಮನ್ಸಿಗೆ ನೋವು ಮಾಡಿದೆ, ಆದರೆ ನೀನು ನನ್ನ ಬಗ್ಗೆ ಇಷ್ಟೆಲ್ಲ ಕಾಳಜಿ ತೋರಿಸ್ತೀಯ, ಎಷ್ಟು ಪ್ರೀತಿ ಅಲ್ವಾ ನಿನಗೆ ನನ್ನ ಬಗ್ಗೆ ಅಂತ ಭಾರ್ಗವಿ ಅನ್ಕೋತಾಳೆ. ತದನಂತರ ಇಲ್ಲಿ ಅರ್ಜುನ ಮತ್ತೆ ಆ ಹುಡುಗಿ ಭಾರ್ಗವಿಯ ನೋಡೋಕೆ ಬಂದಿದ್ದಂಥ ಹುಡುಗನ ಹೆಸ್ರೇನು ಅಂತ ಕೇಳ್ತಾರೆ. ಅದು ಗೌತಮ್ ಅಂತ ಏನೋ ಸುಳ್ಳು ಹೇಳ್ಬಿಡ್ತಾಳೆ. ನೀವು ಒಪ್ಕೊಂಬಿಟ್ರಾ ಮೇಡಮ್, ನಿಮ್ಗೆ ಇಷ್ಟ ಆಯ್ತಾ ಅಂತ ಅರ್ಜುನ್ ಕೇಳಿದಕ್ಕೆ, ನನಗಿಷ್ಟ ಆಯಿತು ಏನು ಅಂತಲ್ಲ, ಆದರೆ ಅಪ್ಪ ಅಮ್ಮ ಮನೆಯವರೆಲ್ಲ ಒಪ್ಕೊಂಡ್ರು, ಅವ್ರ ಮನ್ಸಿಗೆ ಘಾಸಿ ಮಾಡಬಾರ್ದು ಅಂತ ನಾನು ಕೂಡ ಒಪ್ಕೊಂಡೆ ಅಂತ ಹೇಳಿದಾಗ, ಏನದು ಮೇಡಮ್ ನೀವು ಇಷ್ಟಪಡ್ಬೇಕು ತಾನೇ ಅಂದಾಗ ಮನೆಯವ್ರು ಒಪ್ಕೊಂಡ್ರೆ ಆಯ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಕೊನೆಗೂ ಹೇಳ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಕೊನೆಗೂ ಇಲ್ಲಿ ಭಾರ್ಗವಿಗೆ ಅವರ ಬೈಕನ್ನು ತಂದು ಕೊಡ್ತಾರೆ ಇಲ್ಲಿ ಅರ್ಜುನ. ಇದನ್ನ ನೋಡಿ ಅಚ್ಚರಿ ಆಗತ್ತೆ ಭಾರ್ಗವಿಗೆ, ಈ ಬೈಕು ಹೇಗೆ ಬಂತು, ನಾನು ಅವತ್ತು ಸೇಲ್ ಮಾಡಿದ್ದೆ ಅಲ್ವಾ ಅಂದಾಗ ನಾನೇ ಅವತ್ತು ತಗೊಂಡಿದ್ದು ಅಂತ ಹೇಳಿ ವಾಪಸ್ ಕೊಟ್ಟಾಗ ಆಕೆಯ ಸ್ವಾಭಿಮಾನಕ್ಕೆ ನಿಜವಾಗ್ಲೂ ಧಕ್ಕೆ ಬರುತ್ತೆ. ಹಾಗಾಗಿ ತನ್ನ ಕಾಲ್ ಚೈನನ್ನು ನೀವು ಇಟ್ಕೊಳ್ಳಿ, ಈ ಬೈಕ್ ತಗೋಬೇಕು ಅಂದರೆ ಅಂತ ಹೇಳಿ ಅದನ್ನು ಕೊಡ್ತಾಳೆ ಅರ್ಜುನ್ಗೆ. ತದನಂತರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಮಾತನಾಡ್ತಿರ್ತಾರೆ. ಹಾಗಿದ್ರೆ ಇವರಿಬ್ರು ಮಾತಾಡ್ತಿರೋದನ್ನ ಜಿ ಪಿ ಪಾಟೀಲ್ ನೋಡ್ಬಿಡ್ತಾರೆ. ಕೊನೆಗೂ ಜಿ ಪಿ ಪಾಟೀಲ್ಗೆ ಗೊತ್ತಾಗತ್ತಾ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಭಾರ್ಗವಿ ಅಂತ ಏನು ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.